ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಎಂದು ಮಂಡಿಸಿರುವ ಬಜೆಟ್ನಲ್ಲಿ ರಾಜ್ಯಕ್ಕೆ ಅನ್ಯಾಯ ಮಾಡಿದೆ ಎಂದು ಜವಳಿ ಹಾಗೂ ಸಕ್ಕರೆ ಸಚಿವರಾದ ಶಿವಾನಂದ್ ಪಾಟೀಲ್ ಅವರು ಹೇಳಿದರು ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಮಾಧ್ಯಮ ಜೊತೆ ಮಾತನಾಡಿ ಕೇಂದ್ರ ಬಜೆಟ್ಗೆ ಪ್ರತಿಕ್ರಿಯಿಸಿದ ಅವರು ಹೆಚ್ಚು ತಿರಿಗೆ ಕಟ್ಟುವ ಕರ್ನಾಟಕ ರಾಜ್ಯಕ್ಕೆ ಕೇಂದ್ರ ಬಜೆಟ್ ಏನನ್ನೂ ಕೊಟ್ಟಿಲ್ಲ ರಾಜ್ಯದ ನೀರಾವರಿಗೆ ಹಾಗೂ ಕೃಷಿಗೆ ಆದ್ಯತೆ ಸಿಕ್ಕಿಲ್ಲ ಎಂದು ಹೇಳಿದರು ಕರ್ನಾಟಕ ಜನತೆಗೆ ಏನು ಸಿಕ್ಕಿದೆ ಆದ್ಯತೆ ಸಿಗಲಿಲ್ಲ ಕೃಷಿಗೆ ಆದ್ಯತೆ ಸಿಗಲಿಲ್ಲ ಕೃಷಿಗೆ ರೈತರಿಗೆ ಸಾಲ ಸಿಗ್ತಕ್ಕಂಥ ನವಾರ್ಡ್ ಅಸಿಸ್ಟೆನ್ಸ್ ಕಡಿಮೆ ಆಗೋಯ್ತು ಯಾವುದೇ ಎಮ್ ಎಸ್ ಪಿ ಹೆಚ್ಚಿಗೆ ಮಾಡಿಲ್ಲ ಆ ರಾಜ್ಯಗಳು ಹೆಚ್ಚಿನ ಟ್ಯಾಕ್ಸ್ ಕೊಡ್ತಾ ಹೋಗ್ಕೇನು ಉತ್ತೇಜನ ಇಲ್ಲ ಹೆಚ್ಚಿನ ಟ್ಯಾಕ್ಸ್ ಕೊಡ್ತಕ್ಕಂಥ ದುಡ್ಡು ತೊಗೊಂಡು ಹೋಗಿ ಕಡಿಮೆ ಕೊಡ್ತಕ್ಕಂಥ ರಾಜ್ಯಕ್ಕೆ ಟ್ಯಾಕ್ಸ್ ಕೊಡ್ತಕ್ಕಂಥ ಅನುದಾನ ಹೆಚ್ಚು ಮಾಡಿದರೆ ಆಗುದೇನಿದೆ ಜನಸಂಖ್ಯೆ ಅದಾಗುತ್ತೆ ಮಹಾರಾಷ್ಟ್ರ ಮಹಾರಾಷ್ಟ್ರ ದೆನ್ ಈಗ ಉಳಿದಿದ್ದೆಲ್ಲ ಸ್ಟೇಟ್ಸ್ ಬರ್ತದೆ ಇಲ್ಲ ನಮ್ಮ ಪ್ರಗತಿ ಇದ್ರೂ ಕೂಡ ಅದು ಗಣನೆಗೆ ಬರ್ತಾ ಇಲ್ಲ ಏನು ಅವು ಬ್ರಾಡ್ಗೇಜಸ್ಸು ಅನೌನ್ಸ್ಮೆಂಟ್ ಇಲ್ಲ ಯಾವ ಪೋರ್ಟ್ಸ್ ಇಲ್ಲ ಯಾವ ಏರ್ಪೋರ್ಟ್ ಇಲ್ಲ ಟ್ಯಾಕ್ಸ್ ಕೊಡೋದು ಒಂದೇ ಕೆಲಸ ಆದ್ರೆ ಮುಂದೆ ಮಾಡೋದು ಬಟ್ ಜನರಿಗೆ ಮಾಡ್ತಕ್ಕಂಥ ಅನ್ಯಾಯ ಅಷ್ಟೇ ಆನೆಸ್ಟ್ಲಿ ಟ್ಯಾಕ್ಸ್ ಕೊಡ್ತಕ್ಕಂಥ ಸ್ಟೇಟ್ ಒಳಗೆ ಒಂದು ಬರುತ್ತೆ ಜಿ ಎಸ್ ಟಿ ಎಷ್ಟು ಫಾಸ್ಟ್ ಇಂಪ್ಲಿಮೆಂಟ್ ಆಗ್ಯದ ಬೇರೆ ಬೇರೆ ರಾಜ್ನವ್ರೆ